ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ.
ಸರ್, ಇದು ಇಂಟ್ರಾ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಸರ್, ಸೇಲ್ಗಿದೆ.
ಮಾಡಲ್ ಎಷ್ಟು ಗಾಡಿ?
21.
ಓನರ್ ಎಷ್ಟಾಗಿದ್ದಾರಣ್ಣ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇನ್ಶೂರೆನ್ಸು ನಾನು ಕಟ್ಟಿ 4 ದಿನ ಆಗಿದೆ. ಸೊ ಫಸ್ಟ್ ಪಾರ್ಟಿ ಇನ್ಶೂರೆನ್ಸು 646 IDB ಇದೆ.
ಲೋನ್ ಐತನ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ಲೋನ್ ಇಲ್ಲ.
ಹಾಂ, CC condition, ಅಂದರೆ ಯಾವುದೇ ರೀತಿ ಲೋನ್ಸ್ ಯಾವುದೇ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
53,000 ಆಗಿದೆ ಸರ್.
ಟೈರ್ ಕಂಡೀಷನ್?
ಟೈರ್ ಹೊಸ ಟೈರ್ ನಾಲ್ಕು ಹಾಕ್ಸಿ 8 ತಿಂಗಳಾಗಿದೆ. ಸೊ 8,000 ಓಡಿದೆ.
ಹ್ಞೂ ಹ್ಞೂ ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜು?
ಇದು ಸಿಟಿನಲ್ಲಿ 12ರಿಂದ 13 ಬರ್ತಾ ಇದೆ. ಲಾಂಗಲ್ಲಿ 15, 16ರವರೆಗೂ ಬರುತ್ತೆ ಸರ್.
Intra V30ನಾ?
Intra V30 sir, 21 model, second owner.
Okay, extra fitting ಏನಾದ್ರು ಮಾಡ್ಸಿರಣ್ಣ ಗಾಡಿ?
ಸರ್, ಇಂಟೀರಿಯಲ್ ಅಂದರೆ ಕ್ಯಾಬಿನಲ್ಲಿ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀನಿ. ಸೊ ಗಾಡಿ ಹೊರಗಡೆ ಅಂತಂದರೆ ನಾಲ್ಕು ಬ್ಲೇಡ್ ಹೊಸ್ದಾಗಿ ಹಾಕ್ಸಿದ್ದೀನಿ. ಪ್ಲಸ್ ನಾಲ್ಕು ಟೈರ್ ಹೊಸದು, ಸ್ಟೆಪ್ನಿ ಯೂಸ್ ಆಗಿಲ್ಲ, ಹೊಸ ಟೈರ್ ಅದನ್ನು.
ಹ್ಞೂ ಹ್ಞೂ ಇನ್ನು ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಒಳಗಡೆ ತೊಟ್ಟಿಗೆ ಡ್ಯಾಮೇಜ್ ಆಗಬಾರ್ದು ಅಂತ ವುಡನ್ದಿದೆ, ಚಕ್ಕರ್ ಶೀಟ್ ಅಂತ ಬರುತ್ತೆ, ಅದನ್ನು ಹಾಕ್ಸಿದ್ದೀನಿ.
ಅದನ್ನ ಹಾಕ್ಸಿದ್ದೀರಾ. ಎಲ್ಲೈತೆ ಲೊಕೇಶನ್ ಗಾಡಿ?
ವುಡನ್ದು ಸರ್, ಬೆಂಗಳೂರು ರಾಜಾಜಿನಗರಲ್ಲಿದೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 5.80 ಹೇಳ್ತಿದ್ದೀನಿ. ಸೊ ಏನೋ ಹೆಚ್ಚು ಕಮ್ಮಿ ಬಂತು, ಯಾಕಂದರೆ ಡಾಕ್ಯುಮೆಂಟ್ಸು ಗಾಡಿ ಎಲ್ಲನೂ ರೆಡಿ ಇರೋ ರೆಡಿ ಗಾಡಿ ಆ್ಯಕ್ಚುಲಿ. ಸೊ ಅವ್ರಿಗೆ ಬಂದು ಯಾವುದೇ ರೀತಿ ಖರ್ಚೇನಿಲ್ಲ ಅಲ್ಲಿಗೆ. ಸೊ ನನ್ನ ಕಡೆಯಿಂದ ಎಲ್ಲ ರೆಡಿಯಾಗೇ ಇರೋದು. ಇತ್ತು ಅಂತಂದರೆ ಸಣ್ಣ ಪುಟ್ಟ ಟಾರ್ಪಲ್ಲು ಅದನ್ನೇ ಸಣ್ಣ ಪುಟ್ಟ ಖರ್ಚಿದೆ. ಸೊ ಒಳ್ಳೆ ಪಾರ್ಟಿ ಮುಂದೆ ಬಂತು ಅಂತಂದರೆ ನಾನೇ ಒಂದು 10,000 ಹೆಚ್ಚು ಕಮ್ಮಿ ಮಾಡಿಕೊಟ್ಬಿಟ್ಟು ಬೇಕಾದ್ರೆ ನಾನು ಅದನ್ನು ಮಾಡಿಕೊಡ್ತೀನಿ ಬೇಕಾದ್ರೆ.
ಒಂದು 5.70 ಕೊಡ್ತೀರಾ ಫೈನಲ್?
ಒಂದು 5.70 ಒಂದು ಬೇಡ, ತೊಂದರೆ ಇಲ್ಲ. ಬಟ್ ಮುಂದೆ ಬರ್ಬೇಕಷ್ಟೇ. ಯಾರು ಜೆನ್ಯೂನ್ ಕಸ್ಟಮರ್ ಬಂದರೆ ನಾನು ಬೇಕಾದ್ರೆ ಮಾಡಿಕೊಡ್ತೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಆಯಿತು.
Thank you ಅಣ್ಣ.
Thank you.